ಖುಷಿ ಆಯಿತು ಒಂಥರ ಚೆನ್ನಾಗಿದೆ ಈ ಥರ ನಮ್ಮ ಅಣ್ಣನ ನಾನು ಯಾವತ್ತು ಈ ಕ್ರೂರತ್ವದಲ್ಲಿ ನೋಡಲಿಲ್ಲ ಇಷ್ಟೊಂದು ಕ್ರೂರತ್ವ ಒಂದು ಒಂದು ಡಿಫ್ರೆಂಟ್ ಒಂದು ಒಂದೊಳ್ಳೆ ಕತೆ ಬೇರೆ ಥರ ಇದೆ ಆಮೇಲೆ ಟ್ವಿಸ್ಟ್ಗಳು ಚೆನ್ನಾಗಿದೆ ಈ ಥರ ಒಂದು ಕಾನ್ಸೆಪ್ಟು ನಮ್ಮ ಅಣ್ಣ ಮಾಡಿರೋದನ್ನ ನಾನು ನೋಡಲಿಲ್ಲ ಅದು ಹೊಸತನ ಇದೆ ಪರ್ಫಾರ್ಮೆನ್ಸ್ ತುಂಬ ಫರೋಷಿಯಸ್ ಆಗಿದೆ ಜೊತೆಗೆ ಸ್ಕ್ರೀನ್ ಪ್ಲೇನು ಅಷ್ಟೇ ಏನೋ ಒಂಥರ ಬೇರೆ ಥರ ಚೆನ್ನಾಗಿದೆ ಆಮೇಲೆ ಮಾಡಿರೋ ಪಾತ್ರಗಳು ಅಷ್ಟೇ ವಿಭಿನ್ನತೆ ಇದೆ ಪಿಚ್ಚರ್ ಚೆನ್ನಾಗಿದೆ ಆಲ್ರೆಡಿ ಎಲ್ಲ ಕಡೆ ಪ್ರೀಮಿಯರ್ ಆಗಿ ಎಲ್ಲ ಕಡೆ ತುಂಬ ಜನ ನೋಡಿ ತುಂಬ ಅಪ್ರಿಸಿಯೇಷನ್ ಕೊಟ್ಟಿದ್ದಾರೆ ನಾವು ಹೇಳೋದಕ್ಕಿಂತ ನೀವುಗಳು ಬಂದು ನೀವುಗಳು ನೋಡಿ ನಿಮ್ಮ ಒಂದು ಅನಿಸಿಕೆ ಹಾಗೂ ನಿಮ್ಮ ಒಂದು ಪ್ರೀತಿನ ಈ ಸಿನಿಮಾ ಕೊಡಬೇಕು ಅಂತ ಅಂದ್ರೆ ಉಲ್ಟೇಳ್ ಈ ಥರ ಮಾಡಿರಲಿಲ್ಲ ನಮ್ಮ ಅಣ್ಣ ಇಷ್ಟು ಆರೋಗ್ಯ ಯಾವತ್ತು ಮಾಡಿರಲಿಲ್ಲ ನಮ್ಮ ಅಣ್ಣನ ಬಗ್ಗೆ ನಮಗೆ ಹೇಳ್ತೀರಾ ನಮ್ಮ ಅಣ್ಣ ಈ ಥರ ರೋಲ್ ಮಾಡಿರಲಿಲ್ಲ ಸೊ ದಿಸ್ ಇಸ್ ದ ಮೋಸ್ಟ್ ಡಿಫ್ರೆಂಟ್ ರೋಲ್ ಅನ್ಸುತ್ತೆ ಇನ್ನು ಅವ್ರನ್ನ ಬೇರೆ ಥರ ನೋಡ್ಬೇಕಂದ್ರೆ ನಾನು ಹೇಳ್ತೀನಿ ಮುಂದಕ್ಕೆ ಏನು ಮಾಡಬೇಕು ನಾವೇ ಚಿನ್ನಾರಿ ಮುತ್ತ ಇವಾಗ ರಿಪನ್ ಸ್ವಾಮಿಯಾಗಿ ಹೆಸರೇನಾರು ಬದಲಾಗುತ್ತಾ ಅಂತ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಅಂತ ನೀವು ಏನು ಕರಿತೀರೋ ಅದು ಆಗ್ತಾನೆ ಅವ್ರು ನೀವು ಏನು ಹೇಳ್ತಿರೋ ಅದ್ರ ಪ್ರಕಾರ ನಮ್ಮ ಅಣ್ಣ ಬೆಳೀತಾರೆ ಸೊ ಎಲ್ಲ ನಮ್ಮ ಅಭಿಮಾನಿಗಳ ಕೈಯಲ್ಲಿರೋದು ಸೊ ಅವರು ಹೇಗೆ ಏನು ಅಂತ ಪ್ರೀತಿ ಕೊಡ್ತಾರೋ ಅದ್ರ ಪ್ರಕಾರ ಅವ್ನು ಬೆಳಿತಾನೆ ಸೊ ಬೆಳೆದಿದ್ದಾರೆ ಇಷ್ಟು ಮಟ್ಟಿಗೆ ಇಲ್ಲಿವರೆಗೂ ಬಂದಿದ್ದಾರೆ ಇನ್ನು ಮುಂದಕ್ಕೆ ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ಕೊಂಡು ಇನ್ನು ಬೆಳಿಬೇಕು ಬೆಳಿತೀವಿ ನಾನು ಸಹ ಬೆಳಿಬೇಕು ಎಲ್ರಿಗೂ ಒಳ್ಳೇದಾಗುತ್ತೆ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಇನ್ನೂ ಇದರ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು ಹೇಳ್ತೀನಿ ಬೇಗ ಸರ್ಪ್ರೈಸ್ ಅದು ಥ್ಯಾಂಕ್ ಯು ಸೊ ಮಚ್ ಚಿನ್ನ ಹಂಗೆ ಏನು ಎಲ್ಲ ಸುಮ್ಮನೆ ಇಲ್ಲ ಎಲ್ಲೋ ಓಡಾಡ್ತಾ ಇದ್ಲ ಏನ್ ಅಂತ ಹೇಳ್ತೀನಿ ಚಿನ್ನ ಎಲ್ಲ ಹೇಳ್ತೀನಿ ಎಲ್ಲ ಹೇಳ್ತೀನಿ ಸದ್ಯದಲ್ಲ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಬಾಯ್ ಬಾಯ್ ಬಾಯ್